ಊಟ ಮಾಡಿ ಏನು ಮಾಡಿವಲ್ಲ ನೀವು?
ಅಯ್ಯೋ, ನೀನು ಮಾಡೋ ಅಡುಗೆ ಯಾರು ತಿಂತಾರೆ ಹೋಗಲೇ? ಪ್ರಾಣಿಗಳು ತಿನ್ನೋಕ್ಕಾಗಲ್ಲ, ಆ ಥರ ಅಡುಗೆ ಮಾಡ್ತೀಯ.
ಹಾಂ, ಪ್ರಾಣಿ ಅಲ್ವಾ ತಿನ್ನೋ, ಅದಕ್ಕೆ ನೀನು ಪ್ರಾಣಿ ಮಾಡಂಗೆ ಮಾಡೋದು ನಾನು. ಸುಮ್ಮನೆ ಕೋಪ ಬೇಡ, ಡ್ಯೂಟಿಗೆ ಹೋಗೋತ್ನಲ್ಲಿ ಹಾಕೊಡೋಣ.
ಬೇಡಮ್ಮ, ಬೇಡ ಬೇಡ, ನನಗೆ ಆಮೇಲೆ ತಿಂತೀನಿ ನಾನು ಹಾಕ್ಕೊಂಡು.
ಸರಿ ಆಯಿತು, ಓಟ್ ಬರ್ತೀನಿ.
ಹಾಂ ಹೋಗು. ಇದು ಕೇಬಲಾರೆ ಹಾಕ್ಸಿಲೆ, ಬೋರು ಕಣೆ. ಯಾಕೆ ಹಿಂಗೆ ಕೇಬಲ್ನ ಹಾಕಿಸ್ದಂಗೆ ಹಿಂಗೆ ಹೊಟ್ಟೆ ಉರಿಸ್ತಾ ಇದೆಯಾ? ಒಂದು ಸ್ವಲ್ಪ ಕೇಬಲ್ ಹಾಕ್ಸಿದ್ರೆ ಒಂಚೂರು ಟಿ ವಿನಾದ್ರೂ ನೋಡ್ಕೊಳ್ತೀನಲ್ಲ.
ಹ್ಞೂ ಪರವಾಗಿಲ್ಲ, ಕೇಬಲ್ ಗೇಬಲ್ ಹಾಕಿಸ್ಕೊತಾ ಕುತ್ಕೊತೀನಿ, ನೀನು ಮಜಾ ಮಾಡು, ನಾನು ಅಲ್ಲಿ ಹೋಯ್ತೀನಿ ದುಡಿಯೋಕ್ಕೆ. ಹ್ಞೂ ಎಷ್ಟು ಮಟ್ಟಿಗೆ ಬುದ್ಧಿ ಕಲ್ತಿದ್ಯೋ ಕಾಣೆ ಕಣಪ್ಪ. ಎಲ್ಲರೂ ನಾನು ಹೆಂಡ್ತಿ ಕಷ್ಟಪಟ್ಟು ದುಡಿತಾಳೆ ಅನ್ನೋದು ಒಂದು ಚೂರಾರು ಹೊಟ್ಟೆ ಉರಿಲ್ಲ ನಿನಗೆ. ನೋಡಿ ಎಷ್ಟು ಮಟ್ಟಿಗೆ ಹೇಳ್ತಾ ಇದ್ದೀನಿ ನೀನು. ಅವ್ವ ಭಗವಂತ.
ಏನು ತರ್ಬಾರ್ ತರ್ತಾಳೆ. ನಾನೇನು ಸಾಕಲೇ ಇಲ್ವಾ ಎರಡು ವರ್ಷ? ರಾಣಿ ರಾಣಿ ಥರ ನೋಡ್ಕೊಂಡಿದ್ದೀನಿ, ಮರ್ತ್ಬಿಟ್ಟಾ? ನೀವು ಹೆಂಗಸ್ರುಗಳೇ ಎಷ್ಟು, ನಾವು ಗಂಡಸ್ರು ಎಷ್ಟು ಮಾಡಿದ್ರು ನಿಮ್ಗೆ ಕಂಡು ಬರಲ್ಲ. ನೀವು ಒಂದಿನ ಒಂದು ಒಂದು ತಿಂಗಳು ಎರಡು ತಿಂಗಳು ಸಾಕ್ಬಿಟ್ರೆ ಏನೋ ದೊಡ್ಡ ಸಾಧನೆ ಮಾಡೋದವ್ರ ಥರ ಆಗ್ತೀರಾ. ನಾನು ಎರಡು ವರ್ಷ ಸಾಕ್ಲಿಲ್ವೇನೆ?
ಸಾಕ್ಬೇಕಾದ್ರೆ ನೀನೇ, ಇನ್ಯಾರು ಸಾಕ್ತಾರೋ? ನೀನು ಸಾಕ್ತಾನೆ. ಹ್ಞೂ ಸರಿ ಬಿಡು.
ಹಾಂ, ಎಲ್ಲದರಲ್ಲೂ ಸಮಾನತೆ ಬೇಕು ಸಮಾನತೆ ಬೇಕು ಅಂತೀಯಾ? ಇದ್ರಲ್ಲಾಗಲ್ವಾ? ಓ ಕೆಲಸಕ್ಕೆ. ಓ ಇದೊಳ್ಳೆ ಸರಿ ಆಯ್ತು ನಿಂದು. ಏನು ಯಾವಾಗ ನೋಡು ತಲೆ ತಿನ್ನೋದು ತಲೆ ತಿನ್ನೋದು, ಬರೀ ಇದೇ ಆಗೋಯ್ತು ನಿಂದು ಜೀವನ ಪರ್ಯಂತ, ಬರೀ ತಲೆ ತಿನ್ಕಡೆ ಇದ್ಬಿಡು.
ಹೋಗೋ ಹೊತ್ನಲ್ಲಿ ಜಗಳ ಆಡ್ಬಾರ್ದು ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ, ಸುಮ್ಮನೆ ಕೋಪ ಹತ್ತಿಸ್ಬೇಡ.
ಸರಿ ಸರಿ ಹೋಗಮ್ಮ, ಆಯಿತು. ಎಲ್ಲಿ ಕೂತಿಲ್ಲ ನಾನು, ಒಳ್ಳೆ ಟಾರ್ಚರ್ ಕೊಟ್ಟಲ್ಲ ಟಾರ್ಚರ್ನ. ನಿಮ್ಮದೇ ಕುತ್ಕೊಳ್ಳೋಂಗೂ ಇಲ್ಲ ಬಿಡೋಂಗೂ ಇಲ್ಲ. ಈ ಕೇಬಲ್ ಆದರೂ ಹಾಕ್ಸಿದ್ರೆ ಟಿ ವಿನಾದ್ರೂ ನೋಡ್ಬೋದಾಗಿತ್ತು, ಅದನ್ನೂ ಹಾಕ್ಸಲ್ಲ ಈ ಪುಣ್ಯಾತ್ಕೆತಿ. ಓ ಪುಟಾಣಿ ಬಾ ಮಗನೇ, ಇಲ್ಲಿ ಬಾ ಪುಟಾಣಿ, ನನ್ನ ಮಗ ನನ್ನ ಮಗ ನೀನು, ಹೊಡ್ ಬಾ ಹೊಡ್ ಬಾ.
ಅಂಕಲ್, ನಾನು ನಿಮ್ಮ ಮಗ ಅಲ್ಲ, ನಮ್ಮ ಅಮ್ಮನ ಮಗ.
ಹಾಂ ಅದಾ, ಏಕೆ ನನ್ನ ಮಗ ಆಗೋಕ್ಕಾಗಲ್ವಾ ನೀನು?
ಇಲ್ಲ, ನಮ್ಮ ಅಪ್ಪ ಜೈಲ್ಗೆ ಹೋಗೋದೆ.
ಯಾಕೆ ಯಾಕೋಯ್ತು ಜೈಲಿಗೆ ನಿಮ್ಮಪ್ಪ?
ಆ ನಮ್ಮ ಅಜ್ಜಿನ ತಾಯ್ತ್ಬಿಟ್ಟು ನೀರೊಳಗೆ ಮೆತ್ರೆ ಅಂದ್ಬಿಟ್ಟು, ಅದಕ್ಕೆ ಪೊಲೀಸ್ನವರು ಪೊಲೀಸು ಬಂದು ತಕ್ಕ ಹೋದ್ರು ನಮ್ಮ ಅಪ್ಪನ.
ಹೌದಾ, ನಿಮ್ಮಪ್ಪ ಬ್ಯಾಡಲ್ವಾ, ಕೆಟ್ಟವನು ನಿಮ್ಮಪ್ಪ, ಆ ಥರ ಎಲ್ಲ ಮಾಡಬಾರ್ದಲ್ವಾ?
ಹ್ಞೂ, ಕೆಟ್ಟದೆ, ಆದ್ರೂ ನಮ್ಮ ಅಪ್ಪ ಒಳ್ಳೇದು, ತಿಂಡಿ ಎಲ್ಲ ತಂದು ಕೊಟ್ಟಿತ್ತು ನನಗೆ. ಅಜ್ಜಿ ಸಾಯಿಸಿರೋದು ಮಾತ್ರ ಬ್ಯಾಡು, ಇಲ್ಲಾಂದ್ರೆ ನಮ್ಮ ಅಪ್ಪ ಗುಡ್ಡು ಡ್ಯಾಡು. ಒಳ್ಳೇದು ಗೊತ್ತಾ ನಮ್ಮ ಡ್ಯಾಡಿ, ಆದ್ರೂ ಅಜ್ಜಿ ಸಾಯಿಸ್ತಲ್ಲ, ಅದೇ ಗುಡ್ಡೆಲ್ಲ ಬ್ಯಾಡು ಅದು.
ಓಹೋ, ಏನಂಗೆ ತಲೆ ತಿಂತಿದ್ದಿಲ್ಲ ಅಂಕಲ್ಗೆ?
ಮಗ ತುಂಬ ಸೂಪರಾಗಿ ಮಾತಾಡ್ತಾನೆ ಮಾತ್ರ, ಸೇಮ್ ನಿಮ್ಮ ಥರನೇ ಕ್ಯೂಟಾಗಿದ್ದಾನೆ.
ನಂತರ ನಾನು ನಮ್ಮ ಅಪ್ಪನ ಥರ ಕ್ಯೂಟ್ ಆಗಿರೋದು, ನಮ್ಮ ಅಮ್ಮನ ಥರ ಅಲ್ಲ.
ಅಲ್ಲ ರೀ, ಏನು ನಿಮ್ಗೆ ಅಪ್ಪನ ಮೇಲೆ ಪ್ರೀತಿ ಜಾಸ್ತಿ ಅನಿಸುತ್ತೆ? ಏನು ಅಪ್ಪನಿಗೆ ಒಂದು ಮಾತನ್ನಕ್ಕೆ ಬಿಡಲ್ಲ?
ಹಾಂ ಹಂಗೆ ಅವನು, ಏನು ಮಾಡೋದು, ಇಂಥ ಮಕ್ಕಳಿಗೆ ತಂದೆಗೆ ಇರೋಂಥ ಯೋಗ್ಯತೆ ತಂದಿಲ್ಲ ಅವನು.
ಅಯ್ಯೋ ಅಲ್ಲ ರೀ, ಪಾಪ ನಿಮ್ಮ ನೋಡಿದ್ರೆ ನಿಜವಾಗ್ಲೂ ಹೊಟ್ಟೆ ಉರಿತೆ ನನಗೆ. ಎಷ್ಟೊಂದು ಒಳ್ಳೆಯವರು ನಿಜವಾಗ್ಲೂ. ನಮ್ಮ ಸ್ಕೂಲಲ್ಲಿ ನೀವು ನೀವು ಒಬ್ಬರೇ ಡೀಸೆಂಟಾಗಿ ಇದ್ದಿದ್ದು, ಇನ್ನೆಲ್ಲ ಒಂಥರ ಕೋತಿಗಳ ಥರ ಆಡ್ತಿದ್ರು ನಿಮ್ಮ ಕ್ಲಾಸಲ್ಲೆಲ್ಲ. ನೀವು ಒಬ್ಬರೇ ರೀ ತುಂಬ ಸೈಲೆಂಟಾಗಿದ್ದಿದ್ದು. ಒಳ್ಳೆ ಜನಕ್ಕೆ ಇವತ್ತಿನ ಕಾಲ ಅಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ. ಪಾಪ ಎಷ್ಟು ಒಳ್ಳೆಯವರಾಗಿದ್ರಿ ನೀವಲ್ವಾ, ನಿಜವಾಗ್ಲೂ ತುಂಬ ಒಳ್ಳೆಯವರು ನೀವು.
ನನಗೆ ನಿಮ್ಗೆ ನೋಡಿರೋ ನೆನಪೇ ಇಲ್ಲ. ಅದಲ್ದೆ ನಮ್ಮ ಮನೆಗೂ ಬಂದಿದ್ರಾ?
ಹೌದು, ಹರೀಶ್ ಜೊತೆ ಬಂದಿದ್ದೆ. ಹರೀಶ್ ನನಗಿಂತ ಒಂದು ಒಂದು ವರ್ಷ ಸೀನಿಯರ್ ಅಷ್ಟೇ. ಅವನು ನಾವೆಲ್ಲ ಜೊತೆಲೇ ಫ್ರೆಂಡು.
ನನಗೇನೋ ನೆನಪಿಲ್ಲಪ್ಪ.
ಆ ನೀವು ಇರಲಿಲ್ಲ ಅನಿಸುತ್ತೆ ನಾನು ಬಂದ ಟೈಮಲ್ಲಿ. ಹಾಂ, ನಿಮ್ಮಮ್ಮ ಇದ್ದರು, ನಿಮ್ಮಮ್ಮ ನಿಮ್ಮಪ್ಪ ಎಲ್ಲ ಇದ್ದರು. ಆಂಟಿ ತುಂಬ ಒಳ್ಳೆಯವರು. ಛೇ, ಈ ಥರ ಆಗಿದೆ ಅಂದರೆ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ ರೀ. ಒಳ್ಳೆಯವ್ರಿಗೆ ಒಳ್ಳೇದಲ್ಲ ಇವತ್ತಿನ ಕಾಲ. ಬನ್ನಿ ಕೂತ್ಕೊಳ್ಳಿ.
ಅಯ್ಯೋ ಇರಲಿ ಇರಲಿ.
ಬನ್ನಿ ಮೇಡಮ್, ಬನ್ನಿ ಕೂತ್ಕೊಳ್ಳಿ ಬನ್ನಿ. ನೋಡಿ, ಆ ಥರ ಎಲ್ಲ ಇದು ಮಾಡ್ಕೋಬೇಡಿ ನೀವು, ಸರಿನಾ? ನಾನು ನಿಮ್ಮ ಫ್ರೆಂಡ್ಗೆ ಹೇಗೋ ನಿಮಗೂ ಹಾಗೇನೆ, ಓಕೆ?
ಹಾಂ
ಅಂದರೆ ತಪ್ಪು ತಿಳ್ಕೊಬೇಡಿ, ಅವಳನ್ನ ಯಾವ ಥರ ನೋಡ್ಕೊತೀನೋ ನಿಮ್ಮನ್ನು ಆ ಥರನೇ ನೋಡ್ಕೊತೀನಿ ಅಂತ, ಸರಿನಾ? ನೀವೇನು ತಪ್ಪು ತಿಳ್ಕೊಬೇಡಿ ಹಂಗಂದಿದ್ದಕ್ಕೆ.
ಸರಿ ಆಯಿತು. ತಿಂಡಿ ಹಾಕ ಬರಲಾ?
ಹ್ಞೂ ರೀ, ಸ್ವಲ್ಪ ಹೊಟ್ಟೆ ಹಸಿತಾ ಇದೆ, ಸ್ವಲ್ಪ ಹಾಕೋ ಬಂದು ಕೊಡ್ತೀರಾ? ನೋಡಿ, ನಮ್ಮ ಮಿಸ್ಸಸ್ಗೆ ನನಗೆ ಊಟ ಹಾಕೊಡ್ಬೇಕು ಅನ್ನೋ ಕಾಮನ್ ಸೆನ್ಸೇ ಇಲ್ಲ, ಏನು ಮಾಡೋದು?
ಅಯ್ಯೋ ಅವಳು ಪಾಪ ಸಾಕಾಯ್ತಾಳು ಸುಮ್ಮನಿರಿ. ಹೊರಗೆ ಒಳಗೆಲ್ಲ ಕೆಲಸ ಮಾಡಿ ಅವಳು ಕೆಲಸ ಅಲ್ವಾ?
ಏನಾದರೂ ಕೆಲಸ ಆಗಲಿ ಕಣ್ರಿ, ಗಂಡ ಅನ್ನೋದು ಒಂದು ಸ್ವಲ್ಪನಾದ್ರು ಗಮನಿಸ್ಕೋಬೇಕಲ್ವಾ? ಏನಕ್ಕೆ ಅವ್ನು ಗಮನಿಸ್ಕೊಳ್ಳಲ್ರಿ ನನ್ನ? ಒಂದು ಊಟ ಹಾಕೊಡೋಣ, ಒಂದು ಪ್ರೀತಿಯಿಂದ ಮಾತಾಡ್ಸೋಣ, ಯಾವುದೂ ಇಲ್ಲ ರೀ. ನಿಜವಾಗ್ಲೂ ಸನ್ಯಾಸಿ ಥರ ಜೀವನ ಮಾಡ್ತಾಯಿದ್ದೀನಿ. ಯಾವ ಥರ ಆಗುತ್ತೆ ಅಂದರೆ ಒಂದೊಂದು ಸಲ ತುಂಬ ಬೇಜಾರಾಗುತ್ತೆ, ಇವಳನ್ನ ಬಿಟ್ಬಿಟ್ಟು ಯಾರನ್ನಾದ್ರು ಮದುವೆ ಮಾಡ್ಕೊಂಡು ಹೊಂಟೋಗೋಣ ಅನ್ಸ್ಬಿಡುತ್ತೆ.
ಅಯ್ಯೋ ಹಂಗೆ ಬೇರೆ ಮಾಡಿಬಿಟ್ಟಿರಿ ಪಾಪ. ಅವಳು ತುಂಬ ಒಳ್ಳೆ ಹುಡುಗಿನೇ. ಹೊರಗಡೆ ಒಳಗೆ ಎಲ್ಲ ದುಡಿ ಹೆಂಗ್ಸ್ಗೆ ಒಂದು ಸ್ವಲ್ಪ ಕೋಪ ಇರೋಕ್ಕಿಲ್ವಾ? ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ. ನೀವು ಕೆಲ್ಸಕ್ಕೆ ಸೇರ್ಕೋಬೇಕು ಅಲ್ವಾ?
ಈ ಥರ ಪ್ರೀತಿಯಿಂದ ಹೇಳಿದ್ರೆ ಯಾರು ಮಾಡಲ್ಲ ಅಂತಾರೆ ಕೆಲಸನ, ದಬ್ಬಾಳಿಕೆ ಮಾಡ್ತಾಳೆ. ಇವಾಗ ನೋಡಿ ನೀವು ಯಾವ ಥರ ಪ್ರೀತಿಯಿಂದ ಹೇಳಿದ್ರಿ ಅಂತ. ಈ ಥರ ಪ್ರೀತಿಯಿಂದ ಮಾತಾಡಬೇಕು ನನಗೆ. ನನಗೆ ಸಿಟ್ಟತ್ತಿಸ್ಬಿಟ್ರೆ ತುಂಬ ಕೋಪ ನನಗೆ. ಒಂದು ಒಳ್ಳೆ ರೀತಿಯಲ್ಲಿ ಹೇಳಿದ್ರೆ ನಾನೇ ಕೇಳ್ತೀನಪ್ಪ, ಏನು ಕೇಳ್ದೇ ಇರ್ತೀನಾ? ನಾನು ಕೇಳ್ತೀನಿ. ಅವಳಿಗೆ ಯಾವ ಥರ ನನ್ನಲ್ಲಿ ಕೆಲಸ ತೆಗಿಸ್ಬೇಕು ಅನ್ನೋದೇ ಗೊತ್ತಿಲ್ಲ ಅವಳಿಗೆ. ಸುಮ್ಮನೆ ಎಷ್ಟೊತ್ತಿನಲ್ಲೂ ಕೋಪ ಮಾಡ್ಕೊಳ್ಳೋದು, ಜಗಳ ಮಾಡೋದು, ಇದು ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ರೀ ನಿಮ್ಮ ಫ್ರೆಂಡ್ಗೆ. ಏನು ತಿಂಡಿ ಮಾಡಿದ್ದಾಳೆ?
ಅದಾ ನಾನೇ ಫ್ರೈಡ್ ರೈಸ್ ಥರ ಮಾಡಿದ್ದೀನಿ.
ನೀವು ಮಾಡಿದ್ರಾ? ಓ ಮೈ ಗಾಡ್, ನೋಡೋಣ ನಿಮ್ಮ ಕೈ ಟೇಸ್ಟ್ ಹೇಗಿದೆ ಅಂದ್ಬಿಟ್ಟು ಹಾಕ ಬರ್ತೀರಾ?
ಹ್ಞೂ ಆಯಿತು, ಹಾಕ ಬರ್ತೀನಿ. ಹಾಂ ತಗೊಳ್ಳಿ ತಿನ್ನಿ.
ವಾವ್, ಏನು ರೀ ಏನು ರೀ ನಿಮ್ಮ ಕೈಲಿ ಜಾದು ಇದೆಯೇನು ರೀ? ಇಷ್ಟು ಟೇಸ್ಟಿಯಾಗಿ ಮಾಡಿದ್ದೀರಾ? ನಿಜವಾಗ್ಲೂ ಇದು ನೀವೇ ಮಾಡಿರೋದಾ?
ಹ್ಞೂ ನಾನೇ ಮಾಡಿರೋದು. ಚೆನ್ನಾಗಾಯ್ತಾ?
ಅಂದ್ಕೊಂಡೆ ಆ ಗೂಬೆಗೆ ಎಲ್ಲಿ ಇಷ್ಟು ಚೆನ್ನಾಗಿ ಅಡುಗೆ ಮಾಡೋಕ್ಕೆ ಬರುತ್ತೆ ಅಂತ. ನಿಜವಾಗ್ಲೂ ನೀವು ಎಷ್ಟು ನೋಡೋಕೆ ಚೆನ್ನಾಗಿದ್ದೀರೋ ಅದೇ ಥರ ಅಡುಗೆನೂ ಸೂಪರಾಗಿದೆ ಕಣ್ರಿ.
ಹ್ಞೂ thanks.
ತುಂಬ ತುಂಬ ಚೆನ್ನಾಗಿದೆ. ನಿಜವಾಗ್ಲೂ ತುಂಬ ಅಂದರೆ ಎಷ್ಟು ಟೇಸ್ಟಿಯಾಗಿ ಮಾಡಿದ್ದೀರಾ. ಹ್ಞೂ, ಈ ಥರ ಹುಡುಗಿ ನನಗೆ ಯಾಕೆ ಸಿಕ್ಕಲಿಲ್ಲ ಅಂತ ಈಗ ಫೀಲ್ ಆಗ್ತಾಯಿದೆ. ನಿಮ್ಮ ಯಜಮಾನರು ತುಂಬ ಅದೃಷ್ಟವಂತರು ಕಣ್ರಿ.
ಅಯ್ಯೋ ಯಾವ ಅದೃಷ್ಟ ಮಾಡಿದ್ರೆ ಏನು ಪ್ರಯೋಜನ ಹೇಳಿ. ಬೇವರ್ಸಿ ನನ್ನ ಜೊತೆ ಭಾಳ ಯೋಗ ಅಂತಂದಿಲ್ಲ. ಈಗ ಹದಿನೈದು ಹದಿನಾರು ವರ್ಷ ಜೈಲಲ್ಲಿ ಇರಬೇಕು ಅಂದರೆ ನೀವೇ ಹೇಳಿ ಎಷ್ಟು ವರ್ಷ ದಿವಸ ಆದದ?
ಅಯ್ಯೋ ಬೇಜಾರು ಮಾಡ್ಕೋಬೇಡ್ರಿ, ನಿಮ್ಮ ಮಗುದು ನಿಮ್ಮ ಮುಖದಲ್ಲಿ ಯಾವಾಗಲೂ ನಗು ತುಂಬಿರಬೇಕು. ಸಪ್ಕಾದ್ರೆ ನೀವು ಸ್ವಲ್ಪನೂ ಚೆನ್ನಾಗಿ ಕಾಣಲ್ಲ. ಪ್ಲೀಸ್ ನಗ್ನಗಿತಾ ಇರಿ ಆಯಿತಾ? ಅವ್ರಿಗೆ ಅದೃಷ್ಟ ಇಲ್ಲ ಬಿಡ್ರಿ. ಹ್ಞೂ ಹ್ಞೂ ನಿಜವಾಗ್ಲೂ ನಾನು ತುಂಬ ಲಕ್ಕಿ.
ಹಾಂ
ಅಂದರೆ ಈ ಥರ ಈ ಥರ ಇದೇನು ಫ್ರೈಡ್ ರೈಸ್ ಅಲ್ವಾ, ಈ ಫ್ರೈಡ್ ರೈಸ್ ತಿನ್ನೋಕ್ಕೆ ನಾನು ಅದೃಷ್ಟ ಮಾಡಿದ್ದೆ ಅಂತ ಇದ್ದೆ.
ಇನ್ನೊಂದು ಸ್ವಲ್ಪ ಹಾಕ್ಲಾ?
ಇದೆಯಾ? ಮಧ್ಯಾಹ್ನಕ್ಕೆ ಇಟ್ಬಿಡಿ. ನೋಡಿ ಇವಾಗ ಇದು ತಿನ್ಕೋತೀನಿ, ದಯವಿಟ್ಟು ಮಧ್ಯಾಹ್ನಕ್ಕೆ ಮಿಕ್ಕಿದ್ನ ಏನು ಮಿಕ್ಕಿದೆ ಅದನ್ನ ಹಾಗೆ ಇಟ್ಬಿಡಿ. ಡೈಲಿ ನೀವೇ ಮಾಡಿರಿ, ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀರಾ.
ಹ್ಞೂ ಸರಿ ಆಯಿತು. ಅವಳು ಚೆನ್ನಾಗೇ ಮಾಡಿದ್ಲಲ್ಲ ರಾತ್ರಿ?
ಅಯ್ಯೋ ನೀವು ಒಪ್ಕೋಬೇಕು ನಿಮ್ಮ ಫ್ರೆಂಡು ಅಂದ್ಬಿಟ್ಟು ಅಷ್ಟೇ. ಏನು ಒಂದು ಉಪ್ಪಿಲ್ಲ, ಒಂದು ಹುಳಿ ಇಲ್ಲ, ಒಂದು ಖಾರ ಇಲ್ಲ, ಯಾವುದೂ ಸರಿಯಾಗಿ ಹಾಕಕ್ಕೆ ಬರಲ್ಲ ಕಣ್ರಿ. ಒಂಥರ ಖರಾಬಾಗಿ ಮಾಡ್ತಾಳೆ. ಆ ಅಡುಗೆ ತಿನ್ನೋಕ್ಕೆ ಅದೇನು ದುರದೃಷ್ಟ ಮಾಡಿದ್ನೋ ಅನ್ಸ್ಬಿಡುತ್ತೆ ಒಂದೊಂದ್ಸಲ. ನೀವು ಮಾತ್ರ ತುಂಬ ಚೆನ್ನಾಗಿ ಮಾಡ್ತೀರಾ, ಸೂಪರು. ಚಿನ್ನದ ಕಡ್ಗ ಹಾಕ್ಸ್ಬೇಕು.
ಅಯ್ಯೋ ಅಷ್ಟೊಂದು ಚೆನ್ನಾಗಾಯ್ತಾ? ಚಿನ್ನು ಚಿಂಟು ಬಾಬಾ ಬಸ್ ಅಂಗನವಾಡಿಗೆ ಬಿಟ್ಬಿಟ್ಟು ಬರ್ತೀನಿ.
ಎಲ್ಲ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಅದೇ ಇಲ್ಲಿ ಪಕ್ಕದಲ್ಲಿ ಅಂಗನವಾಡಿ ಐತಲ್ಲ, ಸುಮ್ಮನೆ ಮನೇಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊತಾನೆ, ಅದಕ್ಕೆ ಎಲ್ಲ ಅಂಗನವಾಡಿಗಾರ ಹೋಗ್ಲಿ ಅಂತ. ಇನ್ನು ಕೆಲ್ಸಕ್ಕೆ ಹೋಗ್ಬೇಕಲ್ಲ ನಾನುವೇ.
ಹೌದಾ? ಬಿಡಿ, ನಾನು ಬಿಟ್ಬಿಟ್ಟು ಬರ್ತೀನಿ ಪಾಪುನ. ಬಾ ಮಗನೇ, ಬಾ ನನ್ನ ಮಗನೇ.
ನಾನು ನಿಮ್ಮ ಮಗ ಅಲ್ಲ, ನಾನು ನಮ್ಮ ಅಪ್ಪನ ಮಗ.
ಹಾಂ ನೋಡಿ ಇಲ್ಲಿ ಯಾವ ಥರ ಮಾತಾಡ್ತಾನೆ.
ಏಯ್ ಅಂಕಲ್ಗೆ ಅನ್ಬೇಡ್ದು, ಅಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ ಅಂತಾರ.
ಅಮ್ಮ, ನನ್ನ ಮಗನೇ ನನ್ನ ಮಗನೇ ಅಂತದೆ ಅಂಕಲು. ಹಂಗನ್ನೋದು ನಂಗೆ ಇಷ್ಟ ಇಲ್ಲ. ನಾನು ಅಪ್ಪನ ಮಗ.
ಏಯ್ ಸುಮ್ ಕೂತ್ಕ. ಅಪ್ಪ ಅಂತ ಅಪ್ಪ, ಇನ್ನೇನು ಪ್ರೀತಿಯಿಂದ ನೋಡ್ಕೊಳ್ಳಿ, ಅಪ್ಪ ಆಗ್ಬಿಟ್ಟಿರಿ ಇನ್ನೂ ಅಡ್ವೆ.
ಅಪ್ಪ ಚಂದಾಗಿ ನೋಡ್ಕೊತಿತ್ತು, ಹ್ಞೂ, ಪಾಪ ಒಳ್ಳೇದು.
ನೋಡಿ ನೋಡಿ ಯಾವ ಥರ ಮಾತಾಡ್ತಾನೆ ಚೂಟಿಯಾಗಿ, ತುಂಬ ಮಾತಾಡ್ತಾನೆ. ಬಿಡಿ, ಮಕ್ಕಳು ಮಾತಾಡೋದಕ್ಕೆಲ್ಲ ನಾನು ಬೇಜಾರೇ ಮಾಡ್ಕೊಳ್ಳಲ್ಲ. ದೊಡ್ಡವ್ರು ಬೈದ್ರೇ ಈಗ ನಿಮ್ಮ ನಿಮ್ಮ ಫ್ರೆಂಡು ಬಾಯಿಗೆ ಬಂದಂಗೆ ಬೈತಾಳೆ, ಬೆಳಿಗ್ಗೆ ಸಂಜೆ ಮಧ್ಯಾಹ್ನ ಅಂತ ಮೂರು ಟೈಮ್ ಊಟ ಕೊಟ್ಟಾಗಲೂ ಬೈತಾನೆ ಇರ್ತಾಳೆ. ನಾನೇನಾದರೂ ತಲೆ ಕೆಡ್ಸ್ಕೊಂಡಿದ್ದೀನಾ ಹೇಳಿ?
ಹಂಗಲ್ಲ ಪಾಪ, ಅವಳು ಬೈದ್ರಲ್ಲ ಒಂದು ಅರ್ಥ ಅದೇ ಬಿಡಿ. ಯಾವ ಗಂಡಸ್ತಾನೆ ಕುತ್ಕೊಂತಿದ್ರೆ ಯಾವ ಹೆಂಗಸ್ತಾನೆ ಸಹಿಸ್ಕೊಂಡಿರ್ತಾಳೆ ಹೇಳಿ.
ಅಯ್ಯೋ ಆಗಲ್ಲ ರೀ, ನನಗೂ ಈ ಥರ ಬಿಟ್ಟಿಯಾಗಿ ತಿನ್ನೋಕ್ಕೆ ಬೇಜಾರೇ. ನಾನು ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು. ಅವ್ರಿವ್ರ ಕೈ ಕೆಳಗೆ ಹತ್ತು ಹದಿನೈದಕ್ಕೆಲ್ಲ ಹೋಗಿ ದುಡಿಯೋಕೆ ನನಗೆ ಇಷ್ಟನೇ ಇಲ್ಲ. ಓನ್ ಬಿಸ್ನೆಸ್ ಮಾಡಿ ಒಂದು ಒಂದು ಲೈಫ್ನ ಡೆವಲಪ್ ಮಾಡ್ಕೋಬೇಕು ಅಂತಲೇ ಇರೋದು ನಾನು. ಅವ್ರಿವ್ರ ಕೈ ಕೆಳಗೆ ದುಡಿಯೋಕ್ಕಂತೂ ಇಷ್ಟ ಇಲ್ಲ, ಅದರಿಂದ ಈ ಥರ ಆಗ್ತಾಯಿದೆ ಅಷ್ಟೇ. ಒಂದು ಮೂರ್ನಾಲ್ಕು ಲಕ್ಷ ಆಗ್ಬಿಟ್ರೆ ನಾನೇ ಏನಾದರೂ ಒಂದು ಓನಾಗಿ ಮಾಡ್ತೀನಿ.
ಹ್ಞೂ ಸರಿ, ಊಟ ಮಾಡಿ, ಊಟ ಮಾಡ್ಬೇಕಾದ್ರೆ ಮಾತಾಡ್ಬೇಡ್ದು. ಏ ಬಾ ಬಿಟ್ಕೊಟ್ಟೆ ಬಲ್ಲ ಅಂಗನವಾಡಿಗೆ.
ನಿಖಿತಾ, ನಾನು ಕರ್ಕೊಂಡು ಹೋದ್ರೆ ನಿಂಗೇನು ಬೇಜಾರಾ?
ಅಯ್ಯೋ ಆ ಥರ ಏನಿಲ್ಲ, ನಿಮ್ಗೆ ತೊಂದರೆ ಅಂತ.
ನಾನು ಹೇಳಿದ್ನಾ ನಾನು ಹೇಳಿದ್ನಪ್ಪ ತೊಂದರೆ ಅಂತ? ನೋಡು, ದಯವಿಟ್ಟು ನನ್ನ ಹೆಂಡ್ತಿ ಹೇಗೋ ನೀನು ಆಗಿಲ್ಲ ನನಗೆ, ಹಂಗೆಲ್ಲ ಬೇಜಾರು ಮಾಡ್ಕೋಬೇಡ ನೀನು. ನಾನು ಕರ್ಕೊಂಡು ಹೋಗ್ಬಿಡ್ತೀನಿ, ಸರಿನಾ?
ನಿಜವಾಗ್ಲೂ ನಿಮ್ಮ ಋಣ ಹೆಂಗೆ ತೀರ್ಸೋಣ ನಾನು? ಇರೋಕೆ ಆಶ್ರಯ ಕೊಟ್ಟು ಇಷ್ಟು ಪ್ರೀತಿಯಿಂದ ನೋಡ್ಕೊತಾ ಇದ್ದೀರಿ.
ನೋಡು, ನಾವು ಒಂದು ಮನೆ ಜನ, ನಾವು ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕಲ್ವಾ? ಆ ಥರ ಎಲ್ಲ ಅನ್ನೋಕ್ಕಾಗುತ್ತಾ? ಇವಾಗ ನೀನು ಅವಳು ಹೇಗೋ ನೀನು ಆಗಿಲ್ಲ ನನಗೆ, ನಾವೆಲ್ಲ ಒಂದು ಒಂದು ಮನೇಲಿ ಇರ್ಬೇಕಾದ್ರೆ ಒಂದಾಗಿರ್ಬೇಕಲ್ವ ನಾವು? ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಎಲ್ಲ ರೀತಿಲೂ.
ನನ್ನ ಫ್ರೆಂಡ್ ಆಗಲಿ ನೀವಾಗಲಿ ನಂಗೆ ದೇವ್ರು ಸಿಕ್ತಂಗೆ ಸಿಕ್ಕಿದ್ರಿ. ನಿಜವಾಗ್ಲೂ ನಂಗೆ ಭಾಳ ಖುಷಿ ಆಯಿತು.
ಓಕೆ ಓಕೆ, ನೋಡಿ ನೀವು ಸಪ್ಪಗಿರಬೇಡಿ, ಪ್ಲೀಸ್ ಸ್ಮೈಲ್ ಮಾಡಿ. ನಾನು ಇವಾಗ ತಿನ್ನಬೇಕೋ ಬೇಡವಾ ಹೇಳಿ?
ಹಾಂ ತಿನ್ನಿ ತಿನ್ನಿ.
ಸ್ಮೈಲ್ ಮಾಡಿ ಪ್ಲೀಸ್. Very good. ನೋಡಿ ಇವಾಗ ಎಷ್ಟು ಮುದ್ದು ಮುದ್ದಾಗಿ ಕಾಣ್ತೀರಾ ಅಂತ.
ಅಮ್ಮ, ನಡಿ ಅಂಗನವಾಡಿ ಬಿಟ್ಕೊಡು.
ಲೋ ಅಂಕಲ್ ಬಿಟ್ಕೊಡ್ತಾರೆ, ಅಂಕಲ್ ಜೊತೆ ಹೋಗು.
ನಾನು ಹೋಯ್ತಿಲ್ಲ, ನಾನು ನಿನ್ ಜೊತೆನೆ ಹೋಗೋದು.
ಪುಟ, ನಾನು ಇದ್ದೀನಿ ಅಲ್ವಾ? ನಾನು ಬಿಟ್ಕೊಡ್ತೀನಿ ಪಾಪ, ಬಾಪ್ಪ, ನಾನು ಇದ್ದೀನಿ ಅಲ್ವಾ, ನಾನು ಬಿಟ್ಕೊಡ್ತೀನಿ ಬಾ.
ಅಮ್ಮನ ಜೊತೆನೆ ಹೋಯ್ತೀನಿ.
ಏ ಬಿಡಿ, ಇವ್ನ ಆಟ ಜಾಸ್ತಿ, ನಾನೇ ಬಿಟ್ಬಿಟ್ಟು ಬರ್ತೀನಿ.
ಓಕೆ, ಹಾಗೆಯೇ ಫ್ರೈಡ್ ರೈಸ್ ಮಿಕ್ಕಿದ್ರೆ ಮಧ್ಯಾಹ್ನಕ್ಕೂ ಇಟ್ಬಿಡಿ ಇದ್ದೇನೆ, ನನಗೆ ಬೇರೆ ಊಟ ಬೇಡ, ಇದೇ ತಿಂತೀನಿ. ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಹ್ಞೂ ಸರಿ ಆಯಿತು.
ಆಹಾ, ಹುಡುಗಿ ಹೇಗಿದ್ದಾಳು, ಊಟನೂ ಹಾಗೇ ಇದೆ, ತುಂಬ ಚೆನ್ನಾಗಿ ಅಡುಗೆ ಮಾಡಿದ್ದಾಳೆ. ಎಷ್ಟು ಚೆನ್ನಾಗಿದ್ದಾಳೆ ನೋಡೋಕ್ಕೆ. ನೋಡ್ತಾ ಇದ್ದರೆ ನಾಲ್ಕು ಕಣ್ಣು ಸಾಕಾಗ್ತಾನೇ ಇಲ್ವಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.